ಲೋಕಸಭೆ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಎಸ್ಸಿ ಎಸ್ಟಿ ಮೀಸಲಾತಿ ರದ್ದತಿ ಬಗ್ಗೆ ಪ್ರಸ್ತಾಪಿಸಿರುವುದನ್ನು ಖಂಡಿಸಿ ಬಿಜೆಪಿ ಜಿಲ್ಲಾ ಘಟಕ ಹಾಗೂ ಕುಮಟಾ ಬಿಜೆಪಿ ಮಂಡಲದಿಂದ ಕುಮಟಾ ಗಿಬ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿ ರಾಹುಲ್ ಗಾಂಧಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಕುಮಟಾ ಪಟ್ಟಣದ ಗಿಬ್ ಸರ್ಕಲ್ನಲ್ಲಿ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ಲೋಕಸಭಾ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟಿಸಿದರು. ಎಸ್ಸಿ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಹಳ್ಳೇರ್ ಹೊನ್ನಾವರ ಹಾಗೂ ಕುಮಟಾ ಮಂಡಲದ ಎಸ್ಸಿ ಮೋರ್ಚಾದ ಅಧ್ಯಕ್ಷೆ ಮಂಜುಳಾ ಮುಕ್ರಿ ಮಾತನಾಡಿ, ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಮೀಸಲಾತಿ ಕುರಿತು ನೀಡಿರುವ ಹೇಳಿಕೆಯನ್ನ ನಾವು ಅತ್ಯಂತ ಕಟುವಾಗಿ ವಿರೋಧಿಸುತ್ತೇವೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ದಲಿತರಿಗೆ ನೀಡಿದ ಮೀಸಲಾತಿಯ ವಿರುದ್ಧ ರಾಹುಲ್ ಗಾಂಧಿ ಅವರು ಅಮೆರಿಕದಲ್ಲಿ ಕೂತು ಮೀಸಲಾತಿ ರದ್ದತಿ ಬಗ್ಗೆ ಮಾತನಾಡುತ್ತಾರೆ. ಪ್ರತಿ ಬಾರಿ ಕಾಂಗ್ರೆಸ್ನವರು ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಳ್ಳುತ್ತಿದ್ದಾರೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ 187 ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮ ಹಗರಣ, ಎಸ್ಸಿ ಎಸ್ಟಿ ಅನುದಾನವನ್ನು ದುರ್ಬಳಕೆ ಮಾಡುವ ಮೂಲಕ ಅದನ್ನ ಗ್ಯಾರಂಟಿ ಯೋಜನೆಗಳಿಗೆ ವಿನಿಯೋಗ ಮಾಡಿದ್ದಲ್ಲದೆ ದಲಿತರನ್ನ ತುಳಿಯುವ ಕೆಲಸ ಮಾಡುತ್ತಿದೆ ಎಂದು ಆರೋಪಿಸಿದರು.
ಭಾರತ್ ಮಾತಾ ಕಿ. ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶಕ್ಕೆ ಅವಮಾನ ಮಾಡುತ್ತಿರುವ ರಾಹುಲ್ ಗಾಂಧಿಗೆ.
ಇವತ್ತು ದೇಶಾದ್ಯಂತ ನಾವು ಮೋರ್ಚಾದ ಜೊತೆ, ಮಂಡಲದ ಜೊತೆ ರಾಹುಲ್ ಗಾಂಧಿ ಅವರು ಹೇಳಿಕೆ ನೀಡಿದಂಥ ಹೇಳಿಕೆಯನ್ನು ಅತ್ಯಂತ ಕಟುವಾಗಿ ಇವತ್ತು ವಿರೋಧಿಸ್ತಾ ಇದ್ದೇವೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತರಿಗೆ ಏನು ಮೀಸಲಾತಿಯನ್ನು ನೀಡಿದ್ದಾರೆ, ಇವತ್ತು ದಲಿತರು ಅನೇಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಅಂಥ ದಲಿತರಿಗೆ ನೀಡಿದಂಥ ಮೀಸಲಾತಿ ವಿರುದ್ಧ ರಾಹುಲ್ ಗಾಂಧಿ ಅವರು ಅಮೇರಿಕದಲ್ಲಿ ಹೋಗಿ, ಅದು ದೇಶ ವಿರೋಧಿಯವರ ಜೊತೆ ಸೇರಿ ಇವತ್ತು ಭಾರತದಲ್ಲಿ ಸಮಾನತೆಯನ್ನು ತರುವಾಗ ಮೀಸಲಾತಿಯನ್ನು ನಾವು ತೆಗಿತೇವೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಸಂಸತ್ತಿನ ಒಂದು ವಿರೋಧ ಪಕ್ಷದ ನಾಯಕನಾಗಿ ಇಂಥ ಒಂದು ಹೇಳಿಕೆಯನ್ನು ಕೊಡುವಂಥದ್ದು ಒಂದು ಬಾಲಿಶತನ. ಅವರಿಗೆ ಭಾರತೀಯ ಜನತಾ ಪಾರ್ಟಿ ಮಂಡಲದ ಪರವಾಗಿ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಘಟಕದ ಪರವಾಗಿ ಹಾಗೂ ಮೋರ್ಚಾದ ಪರವಾಗಿ ಅತ್ಯಂತ ಕಟು ಶಬ್ದಗಳಿಂದ ಈ ಒಂದು ಹೇಳಿಕೆಯನ್ನು ವಿರೋಧಿಸ್ತೇವೆ. ಅವರು ಪ್ರತಿ ಬಾರಿ ವಿದೇಶಕ್ಕೆ ಹೋದವಾಗ ಭಾರತದ ಸಾರ್ವಭೌಮತೆಗೆ ಧಕ್ಕೆ ತರುವಂಥ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಈ ಒಂದು ಹೇಳಿಕೆಯನ್ನು ನಾವು ಖಂಡಿತವಾಗ್ಲೂ ವಿರೋಧಿಸ್ತೇವೆ. ಪ್ರತಿ ಬಾರಿ ಕಾಂಗ್ರೆಸ್ನವರು ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ತಾ ಇದ್ದಾರೆ ವಿನಃ ಅವರು ಇಂಥ ಹೇಳಿಕೆಗಳನ್ನು ನೀಡಬಾರ್ದು. ಅದೇ ರೀತಿ ರಾಜ್ಯದಲ್ಲೂ ಸಹ ಕಾಂಗ್ರೆಸ್ ಸರ್ಕಾರ ನಮ್ಮ ಎಸ್ಸಿ ಎಸ್ಟಿ ಅನುದಾನಗಳನ್ನು ದುರ್ಬಳಕೆ ಮಾಡಿದೆ. ಅದನ್ನು ಗ್ಯಾರಂಟಿಗೆ ವಿನಿಯೋಗ ಮಾಡುವಂಥ ಕೆಲಸಗಳನ್ನು ಮಾಡಿದೆ. 187 ಕೋಟಿ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಮಾಡುವಂಥ ಕೆಲಸಗಳನ್ನು ಮಾಡಿದೆ. ಇವತ್ತು ಏನು ಎಸ್ಸಿ ಎಸ್ಟಿಗೆ ಮೇಲ್ತರ್ತೀವಿ ಅನ್ನುವಂಥ ಕಾಂಗ್ರೆಸ್ಗಳನ್ನು ಬಾಲಿಶ ಹೇಳಿಕೆ ಕೊಡ್ತಾ ಇದೆ. ಅವರನ್ನು ಇನ್ನೂ ಕೆಳಮಟ್ಟಕ್ಕೆ ತುಳಿಯುವಂಥ ಕೆಲಸ ಮಾಡ್ತಿದ್ದೇವೆ ವಿನಃ ಅವರನ್ನು ಮೇಲೆತ್ತುವಂಥ ಕೆಲಸ ಮಾಡ್ತಾ ಇಲ್ಲ. ಒಂದು ಸಂಸತ್ತಿನ ವಿರೋಧ ಪಕ್ಷದ ನಾಯಕನಾಗಿ ರಾಹುಲ್ ಗಾಂಧಿ ಅವರು ವಿದೇಶದಲ್ಲಿ ಹೋಗಿ ನಮ್ಮ ದೇಶದ ಹಾನಿಯನ್ನು ಉಂಟು ಮಾಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ತುಳಿತಕ್ಕೆ ಒಳಗಾದಂಥ ದಲಿತರನ್ನ ಅವರ ಮೀಸಲಾತಿಯನ್ನು ರದ್ದತಿಯನ್ನು ಮಾಡ್ತಾ ಅನ್ನುವಂಥ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಅವರ ಹೇಳಿಕೆಯನ್ನು ಖಂಡಿತವಾಗಿ ಕಟುವಾಗಿ ಟೀಕಿಸ್ತಾ ನಾವು ಅವರ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡಬೇಕಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ.
ಪಾಲ್ಗೊಂಡಂತಹ ನಮ್ಮ ಭಾಜಪದ ಎಲ್ಲ ಮುಖಂಡರುಗಳಿಗೆ ನಮಸ್ಕರಿಸುತ್ತಾ, ಈ ಒಂದು ದಲಿತರ ವಿರೋಧಿ ಸರ್ಕಾರದ ನೀತಿಯ ವಿರುದ್ಧ ನಾನೊಂದೆರಡು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ರಾಹುಲ್ ಗಾಂಧಿ ಅವರು ನಮ್ಮ ದಲಿತರನ್ನ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ರಾಜ್ಯ ಸರ್ಕಾರವು ಬಂತು, ನಮ್ಮ ವಿಪಕ್ಷ ನಾಯಕರು ಬಂತು, ದಲಿತರನ್ನ ತುಂಬಾ ತುಚ್ಛವಾಗಿ ನೋಡ್ತಾ ಇದ್ದಾರೆ. ಇವತ್ತು ರಾಜ್ಯ ಸರ್ಕಾರ ನಡೀತಾ ಇದೆ ಅಂತ ಹೇಳಿದ್ರೆ ಈ ದಲಿತರ ಓಟಿಂದ ಅನ್ನೋದನ್ನ ಅವರು ನೆನ್ಪು ಮಾಡ್ಕೊಳ್ತಾ ಇಲ್ಲ ಅಂತ ಅನಿಸ್ತಾ ಇದೆ ನಮ್ಗೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ದಲಿತರ ಒಂದು ವೋಟ್ ಬ್ಯಾಂಕ್ ಅನ್ನ ಪಡೆದುಕೊಂಡು ಇವರು ರಾಜ್ಯ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅತ್ಯಂತ ಹೀನಾಯವಾದಂತ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ದಲಿತರಿಗೆ ಆಮಿಷಗಳನ್ನ ತೋರಿಸಿ ಇವತ್ತು ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ದಲಿತರ ದುಡ್ಡು ಎಲ್ಲೋಯ್ತು ಸ್ವಾಮಿ? ಇವತ್ತು ಪೂರ್ತಿ ದುಡ್ಡನ್ನ ನೀವು 25 ಕೋಟಿ ನಮ್ಮ ದಲಿತರ ಹಣವನ್ನ ತೆಗೆದುಕೊಂಡು ನಿಮ್ಮ ಒಂದು ನಮ್ಗೆ ಗ್ಯಾರಂಟಿಯನ್ನ ಏನು ಕೊಟ್ಟಿದ್ರಿ, ಆ ಗ್ಯಾರಂಟಿಗಳಿಗೆ ವಿನಿಯೋಗಿಸ್ತಾ ಇದ್ದೀರಿ ನೀವು ಹಣವನ್ನ. ಇದು ನಿಮ್ಗೆ ನಾಚಿಕೆ ಆಗ್ತಾ ಇಲ್ವಾ ನಿಮ್ಗೆ? ಇನ್ನೂ ಕೂಡ ನಮ್ಮನ್ನ ನೀವು ತೇಜೋವಧೆಯನ್ನ ಮಾಡ್ತಾ ಇದ್ದೀರಿ ನೀವು. ಇವತ್ತು ನೀವು ನಾವು ಅಷ್ಟು ಅಬಲರು ಅಂತ ಹೇಳ್ಕೊಂಡು ನಮ್ಮನ್ನ ಅಷ್ಟೊಂದು ತೇಜೋವಧೆಯನ್ನ ಮಾಡ್ತಾ ಇದ್ದೀರಾ ನೀವು. ಖಂಡಿತವಾಗ್ಲೂ ನೀವೇನು ಅಂದ್ಕೊಂಡಿದ್ದೀರಿ ಅದು ತಪ್ಪು ಭಾವನೆ ನಿಮ್ದು. ಇವತ್ತು ನಮ್ಮ ಭಾಜಪ ನಮ್ಮನ್ನ ಬಿಡ್ತಾ ಇಲ್ಲ. ಖಂಡಿತವಾಗ್ಲೂ ನಮ್ಮ ಬೆನ್ನೆ ಹಿಂದೆ ನಮ್ಮ ಭಾಜಪ ಇದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇವತ್ತು ನೀವು ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನವನ್ನ ಒಂದು ಏನಂತ ಕನಿಷ್ಠವಾಗಿ ನೋಡ್ತಾ ಇದ್ದೀರಿ, ಸಂವಿಧಾನವನ್ನ ಅತ್ಯಂತ ನಿಕೃಷ್ಟವಾಗಿ ನೋಡ್ತಾ ಇದ್ದೀರಿ. ಸಂವಿಧಾನದಲ್ಲಿ ನಮಗೆ ಏನ್ ಹಕ್ಕನ್ನ ತಂದು ಕೊಟ್ಟಿದೆ ಆ ಹಕ್ಕನ್ನ ಕಿತ್ಕೊಳ್ಳುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ ನೀವು. ಇವತ್ತು ನಮ್ಮ ಏನು ಹಕ್ಕಿದೆ, ನಮ್ಮ ಇವತ್ತು ಆ ಹಕ್ಕನ್ನ ನಮ್ಮ ಭಾಜಪ ಸರ್ಕಾರ ಇದೆಯಲ್ಲ, ನಮ್ಮ ಭಾಜಪ ಸರ್ಕಾರ ನಮ್ಮ ಹಕ್ಕನ್ನ ಕಿತ್ಕೊಳ್ಳಿಕ್ಕೆ ಖಂಡಿತವಾಗ್ಲೂ ಬಿಡೋದಿಲ್ಲ. ನಾವು ಇದಕ್ಕೆ ಹೋರಾಟವನ್ನ ಮಾಡೇ ಮಾಡ್ತೇವೆ. ನಮ್ಮ ಹಕ್ಕನ್ನ ಕಿತ್ಕೊಳ್ಳಿಕ್ಕೆ ನೀವು ಯಾರು ಸ್ವಾಮಿ? ಇವತ್ತು ನಮ್ಮ ದೇಶದಲ್ಲಿ ಹುಟ್ಟುಕೊಂಡು ನೀವು ಬೇರೆ ಒಂದು ದೇಶದಲ್ಲಿ ಹೋಗಿ ನಮ್ಮ ದೇಶದ ಮಾನವನ್ನ ಕಳೀತಾ ಇದ್ದೀರಿ. ಪ್ರತಿ ಬಾರಿ ನೀವು ಹೊರದೇಶಕ್ಕೆ ಹೋದಾಗ ನಮ್ಮ ದೇಶದ ಮಾನವನ್ನು ಹಾನಿ ಮಾಡೋದ್ರಲ್ಲಿ ನೀವು ಕಾರ್ಯನಿರತರಾಗಿದ್ದೀರಿ. ಪ್ರತಿ ಬಾರಿಯೂ ನೀವು ಹೇಳ್ತಾ ಇದ್ದೀರಿ, ನೀವು ಒಂದು ವಿದೇಶದ ಮಹಿಳೆಯ ಹೊಟ್ಟೆಯಲ್ಲಿ ಹುಟ್ಟುಕೊಂಡು ಅಲ್ಲಿ ಹೋಗಿ ನೀವು ನಮ್ಮ ದೇಶದ ಮಾನವನ್ನ ಕಳೀತಾ ಇದ್ದೀರಿ ಅಂತ ಹೇಳಿದ್ರೆ ನಿಮಗೆ ವಿದೇಶದ ವ್ಯಾಮೋಹ ಎಷ್ಟಿದೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತದೆ. ನಮ್ಮ ದೇಶದ ಪ್ರಜಾ ಹಕ್ಕನ್ನ ನೀವು ತಗೊಂಡಿದ್ದೀರಲ್ವಾ, ನಮ್ಮ ಹಕ್ಕನ್ನ ನೀವು ಬಿಟ್ಟು ನಿಮ್ಮ ದೇಶಕ್ಕೆ ಹೋಗಿ ನಿಮ್ಮ ಆಡಳಿತವನ್ನ ಮಾಡಿ ಅಂತ ಹೇಳಲಿಕ್ಕೆ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಅಂಬೇಡ್ಕರ್ ಅವರನ್ನ ಕೂಡ ನೀವು ಪ್ರತಿ ಹಂತದಲ್ಲೂ ತೇಜೋವಧೆಯನ್ನ ಮಾಡ್ತಾ ಇದ್ದೀರಿ. ಅಂಬೇಡ್ಕರ್ ಎಲ್ಲ ಚುನಾವಣೆಯಲ್ಲಿ ನಿಂತಾಗ ಅವರನ್ನ ಎರಡು ಬಾರಿ ಸೋಲಿಸಿದ್ದು ನಿಮ್ಮ ಕಾಂಗ್ರೆಸ್ ಸರ್ಕಾರವೇ ಅನ್ನೋದನ್ನ ನಾವು ಮನದಲ್ಲಿ ಇಟ್ಟುಕೊಂಡಿದ್ದೇವೆ. ಇವತ್ತು ನಮ್ಮ ದಲಿತರನ್ನ ಅತ್ಯಂತ ನಿಕೃಷ್ಟವಾಗಿ ನೋಡ್ತಾ ಇದ್ದೀರಿ. ನಮ್ಮ ಸರ್ಕಾರದಲ್ಲಿ ನಮ್ಗೇನು ಸವಲತ್ತು ಸಿಗಬೇಕು ಅದನ್ನೆಲ್ಲದರ ವಂಚಿತರನ್ನಾಗಿ ಮಾಡ್ತಾ ಇದ್ದೀರಿ. ಇವತ್ತು ನಿಮ್ಮ ನೀತಿ ಸರಿಯಾದದ್ದಲ್ಲ. ನಾವೆಲ್ಲರೂ ಇವತ್ತು ಹೋರಾಟಕ್ಕೆ ನಿಂತಿದ್ದೇವೆ. ನಮ್ಮ ಹಕ್ಕನ್ನ ನಾವು ಪಡೆದುಕೊಳ್ಳಲಿಕ್ಕೆ ಸಿದ್ಧರಿದ್ದೇವೆ. ನಮ್ಮ ಹಕ್ಕನ್ನ ನೀವು ಯಾವತ್ತೂ ಕಸಿದುಕೊಳ್ಳಲಿಕ್ಕೆ ಆಗೋದಿಲ್ಲ. ನಮ್ಮ ಅಂಬೇಡ್ಕರ್ ಅವರು ನಮ್ಗೇನು ನಮ್ಮ ಹಕ್ಕನ್ನ ಕೊಟ್ಟಿದ್ದಾರೆ, ನಮ್ಗೆ ಆ ಹಕ್ಕನ್ನ ನೀವು ಖಂಡಿತವಾಗ್ಲಿ ಆ ಹಕ್ಕನ್ನ ನೀವು ತಗೊಳ್ಕೊಳ್ಳಿಕ್ಕೆ ಆಗೋದಿಲ್ಲ. ನಮ್ಮ ಜನ್ಮಸಿದ್ಧ ಹಕ್ಕು ಅದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಹಕ್ಕನ್ನ ನಮ್ಗೆ ಪಡೆದುಕೊಳ್ಳಲಿಕ್ಕೆ ಶಕ್ತರಾಗಿದ್ದೇವೆ. ನಮ್ಮ ಎಲ್ಲ ಜನರು ಕೂಡ ಶಕ್ತರಾಗಿದ್ದೇವೆ ನಾವು ಇವತ್ತು. ನೀವು ಯಾವುದೇ ರೀತಿಯಲ್ಲೂ ನೀವು ನಮ್ಗೆ ಅಬಲರನ್ನಾಗಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ನಾವು ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ, ಹೋರಾಟ ಮಾಡೇ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಇವತ್ತು ರಾಹುಲ್ ಗಾಂಧಿ ಅವರೇ, ನಿಮ್ಗೆ ಒಂದು ಕರೆ ಕೊಡ್ತಾ ಇದ್ದೇನೆ ನಾನು. ಇವತ್ತು ನಮ್ಮ ಪರಿಶಿಷ್ಟರು ಎಲ್ಲರೂ ನಾವು ಸಬಲರಾಗಿದ್ದೇವೆ. ನೀವು ಕೊಡುವಂತ ಈ ಆಶ್ವಾಸನೆಗೆ ನಾವು ಭದ್ರಾಗಿ ನಾವು ಏನು ಇದು ಮಾಡ್ಕೊಳ್ಳೋದಿಲ್ಲ. ನಾವು ಎಲ್ಲ ಕಿವಿಗೆ ಹೂವಿಟ್ಕೊಂಡಿಲ್ಲ. ಪ್ರತಿಯೊಬ್ಬರು ನಾವು ವಿದ್ಯಾವಂತರಾಗಿದ್ದೇವೆ. ಇವತ್ತು ನಮ್ಮ ಹಕ್ಕನ್ನು ನಾವು ಪಡೆದುಕೊಂಡೇ ಪಡೆದುಕೊಳ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಇವತ್ತು.
ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಮಾತನಾಡಿ, ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ವಿದೇಶದಲ್ಲಿದ್ದು ಭಾರತ ದೇಶವನ್ನ ಮುಂದಿಟ್ಟುಕೊಂಡು ಇಲ್ಲಸಲ್ಲದ ಹೇಳಿಕೆ ನೀಡುತ್ತಿದ್ದಾರೆ. ಭಾರತ ದೇಶದಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಭಾರತದಲ್ಲಿ ಚುನಾವಣೆ ವ್ಯವಸ್ಥೆಯೇ ಸರಿಯಿಲ್ಲ ಎಂಬ ಹೇಳಿಕೆ ನೀಡುವ ಮೂಲಕ ವಿದೇಶಕ್ಕೆ ಹೋಗಿ ನಮ್ಮ ದೇಶಕ್ಕೆ ಅವಮಾನ ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಸಂವಿಧಾನದ ಪರ, ಕಾಂಗ್ರೆಸ್ ದಲಿತರ ಪರ ಎನ್ನುತ್ತಲೇ ಮೊಸಳೆ ಕಣ್ಣೀರು ಸುರಿಸುತ್ತಿರುವ ಕಾಂಗ್ರೆಸ್ನ ಇನ್ನೊಂದು ಮುಖವನ್ನ ನಾವು ಅರ್ಥೈಸಿಕೊಂಡಿದ್ದೇವೆ. ಮೀಸಲಾತಿ ಎನ್ನುವುದು ಅವರ ಜನ್ಮಸಿದ್ಧ ಹಕ್ಕು, ಅದನ್ನ ಕಸಿದುಕೊಳ್ಳಲು ಜಾಯಮಾನದಲ್ಲೂ ಸಾಧ್ಯವಿಲ್ಲ. ನಮ್ಮ ಬಿಜೆಪಿ ಅವರ ಪರವಾಗಿ ನಿಲ್ಲಲಿದೆ. ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ಅವರ ಮನಸ್ಥಿತಿಯನ್ನು ನಾವು ಖಂಡಿಸುತ್ತೇವೆ ಎಂದರು.
ಮೀಸಲಾತಿಯನ್ನು ರದ್ದತಿ ಮಾಡ್ತೇವೆ, ಶೋಷಿತರಿಗೆ, ದಲಿತರಿಗೆ ಮತ್ತು ಒಬಿಸಿ ಅವರಿಗೆ ಇರುವಂತಹ ಮೀಸಲಾತಿಯನ್ನ ರದ್ದತಿ ಮಾಡ್ತೇವೆ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ನಾನು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷನಾಗಿ ಹೇಳಲಿಕ್ಕೆ ಬಯಸ್ತೇನೆ, ದಲಿತರಿಗೆ ಮತ್ತು ಒಬಿಸಿ ಮತ್ತು ಶೋಷಿತರಿಗೆ ಇರುವಂಥ ಏನು ಮೀಸಲಾತಿ ಇದೆ, ಅದು ಅವ್ರ ಜನ್ಮಸಿದ್ಧ ಹಕ್ಕು. ಅದನ್ನು ಅವ್ರು ಕಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಅವರ ಪರವಾಗಿ ನಿಲ್ಲುತ್ತೆ, ಮೀಸಲಾತಿಯ ಪರವಾಗಿದೆ. ಅವರ ಜನ್ಮಸಿದ್ಧ ಹಕ್ಕನ್ನು ಕಾಂಗ್ರೆಸ್ ಕಸಿಕೊಳ್ಳಿಕ್ಕೆ ಭಾರತೀಯ ಜನತಾ ಪಾರ್ಟಿ ಸಿದ್ಧ ಇಲ್ಲ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ತಮಗೆ ಗೊತ್ತಿದೆ, ಕಳೆದ ಚುನಾವಣೆಯಲ್ಲಿ 400 ಸೀಟು ಬಂದರೆ ಬಿಜೆಪಿಯವರು ಸಂವಿಧಾನವನ್ನು ಬದಲಾವಣೆ ಮಾಡ್ತಾರೆ ಅಂತ ಸುಳ್ಳು ಹೇಳಿಕೆಯನ್ನು ಕೊಟ್ಟು ಸುಳ್ಳನ್ನೇ ಸತ್ಯವನ್ನಾಗಿ ಮಾಡಲಿಕ್ಕೆ ಹೊರಟರು. ಇವತ್ತು ಅದೇ ಸುಳ್ಳನ್ನು ಹೇಳಿದಂಥ ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗಿ ಮೀಸಲಾತಿ ರದ್ದತಿ ಬಗ್ಗೆ ಮಾತಾಡ್ತಾರೆ. ಯಾವ ನ್ಯಾಯ ಸ್ವಾಮಿ? ದಲಿತರ ಓಟನ್ನು ಪಡ್ಕೊಂಡು, ದಲಿತರ ವೋಟ್ ಬ್ಯಾಂಕನ್ನು ಮಾಡಿಕೊಂಡು, ತಾವು ಚುನಾವಣೆಯಲ್ಲಿ ಆರಿಸಿ ಬಂದುಕೊಂಡು ಇವತ್ತು ಮೀಸಲಾತಿ ರದ್ದತಿ ಮಾಡ್ತಾ ಹೇಳುವಂಥದ್ದು ಅಕ್ಷಮ್ಯ ಅಪರಾಧ. ಹಾಗಾಗಿ ನಾವು ಈ ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿಯವರ ಮನಸ್ಥಿತಿಯನ್ನು ನಾವು ಖಂಡಿಸ್ತೇವೆ. ಭಾರತೀಯ ಜನತಾ ಪಾರ್ಟಿ ಸಂವಿಧಾನ ಪರವಾಗಿದೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಸಹ ಸಂಚಾಲಕರಾದ ಎಂಜಿ ಭಟ್, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಮಂಡಲದ ಪ್ರಧಾನ ಕಾರ್ಯದರ್ಶಿ ಗಣೇಶ್ ಪಂಡಿತ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಗುರುಪ್ರಸಾದ್ ಹೆಗಡೆ, ಪ್ರಶಾಂತ್ ನಾಯ್ಕ್, ಪ್ರಮುಖರಾದ ಮಂಜುನಾಥ್ ಪಟಗಾರ್, ಸಂತೋಷ್ ನಾಯ್ಕ್, ಅಶೋಕ್ ಪ್ರಭು, ಜಿತೇಶ್ ಶಾನ್ಬಾಗ್, ಶ್ರೀಧರ್ ಗೌಡ, ಗೀತಾ ಮುಕ್ರಿ, ತಿಮ್ಮಪ್ಪ ಮುಕ್ರಿ, ಸುಮತಿ ಭಟ್, ಜಯಾ ಶೇಟ್, ಮೋಹಿನಿ ಗೌಡ, ಎನ್ಆರ್ ಮುಕ್ರಿ, ಲಕ್ಷ್ಮೀಕಾಂತ್ ಮುಕ್ರಿ ಇತರರು ಇದ್ದರು. Canara Plus News, Kumta.